ಜನ ಇದ್ದಾರೆ, ಏನಿದೆ ಎಲ್ಲ ಕೊಡಿ.
ಇವತ್ತು ನಾನು ಕ್ರೈಮ್ ಮೀಟಿಂಗ್ ಇಟ್ಕೊಂಡಿದ್ದೆ ಸರ್.
ಇವತ್ತೇ ಇಟ್ಕೊಂಡಿದ್ರಾ?
ಇವತ್ತೇ ಇಟ್ಕೊಂಡಿದ್ದೆ.
So nice. ಹಾಂ, ಎಷ್ಟು ಎಲ್ಲಿದೆ ನಿಮ್ಮದು? ಇದು ಇದೆ ನನ್ರಿ ನಿಮ್ಮದು?
State
Sir, last page number.
ನಿಮ್ಮ station ನಿಮ್ಮ ಸ್ಟೇಷನ್ದು ಡೀಟೇಲ್ಸ್ ಕೊಡಿ.
Only statement ಇದೆ. ಸ್ಟೇಟ್ಮೆಂಟ್.
Circle information
ಎಷ್ಟು for the last three years data, how many cases you have registered? Register ಇಲ್ಲ.
ಇದೆ ಕ್ರೈಮ್
ಇದೆ
ಹಾಂ.
seventeen nineteen eighteen ಕೊಡಿ. Two minutes vehicle disposal, unclaimed vehicle ಮತ್ತು ಇದನ್ನು ಒಬ್ಬೊಬ್ಬರು ಸಿಬ್ಬಂದಿಗೆ ಇಬ್ಬಿಬ್ಬರು ಎರಡೆರಡು ವೆಹಿಕಲ್ನ ಕೊಟ್ಟು ಡಿಸ್ಪೋಸಲ್ ಮಾಡಿದ್ವಿ.
ಹ್ಞೂ
ಸೆವೆಂಟೀನ್
ಸ್ಟೇಷನ್
ಇಲ್ಲ
sir two thousand twenty ಒನಲ್ಲಿ total ನಮ್ಮ ಸರ್ಕಲಲ್ಲಿ sir thousand five nought nine cases register ಆಗಿದೆ sir.
Seventeen statement
ಏನು
Two thousand twenty one last three years sir crime data.
ಹಾಂ, ಇದು seventeen statement seventeen nineteen twenty ತಗೊಂಡು.
totally hundred and nine
ಅದಕ್ಕೆ ಇದು ಒನ್ ಟು ನೈನ್ ಸರ್, ಅದು ಅದರಲ್ಲಿ ಡಿವೈಡ್ ಆಗಿದೆ sir.
reported hundred and nine, ಇಲ್ಲಿ ಫಿಫ್ಟಿ ತ್ರೀ ಸೆವೆಂಟಿ ಏಯ್ಟ್, ಹೌದೇನ್ರಿ?
Yes sir.
ಅಂದರೆ ಡಿಫ್ರೆಂಟ್ ಆ್ಯಕ್ಟ್ಸು, ಇದು ಗೊತ್ತಿದೆ ನನಗೆ.
Yes yes
But total reported cases are hundred and nine, one to nine, ಆಯಿತಾ?
yes class one to nine sir. Yes yes sir. Yes sir.
ಇಲ್ಲಿ fifty three
Yes sir.
Yes sir.
ಕಡಿಮೆ ಆಯಿತು, ಇಲ್ಲಿ seventy eight.
Yes sir.
Seventeen
Yes sir.
Okay, right.
Yes sir.
ಇದು ಟೋಟಲ್ ಇಲ್ಲಿವರೆಗೂ ತೊಗೊಂಡ್ರೆ, ಇದು ಯಾಕೆ ಇದು ಫೈವ್ ಹಂಡ್ರೆಡ್ ನೈನ್ ಬಂದಿದೆ? ಇಲ್ಲಿಂದ ತೊಗೊಂಡಿದ್ದೀರಲ್ಲ.
sir, ಇದು ಒಂದು C R P C proceeding ಇದಿದೆ sir.
No, ಈಗ ಒಂದು ನಿಮಿಷ ತಗೊಳ್ಳಿ. Reported hundred and nine, ಹೌದಾ?
Yes sir. Sir, ಇದು class one to nine sir. ಇದು ಸಿ ಆರ್ ಪಿ ಸಿ ಅಲ್ಲಿ ಸೆಕ್ಯೂರಿಟಿ ಕೇಸಸ್ and other ಇದೆ.
ಸರ್, ಇದು ಆ್ಯಕ್ಚುಯಲ್ ಇದು ಆ್ಯಕ್ಚುಯಲ್ ಕ್ರೈಮ್ ಸರ್. ಇದು preventive action sir.
Preventive action
ನಾವು what is this five nought nine and what is this
So
total cases sir ಅದು.
one?
so who are trouble makers ಇರ್ತಾರೆ ಸರ್,
ಹ್ಞೂ
ಅದು total nine total cases sir ಅದು sir.
ಅವ್ರನ್ನೂ we bound will bind down them sir.
This is the report
But ಇಲ್ಲೆಲ್ಲೂ ಬರಲಿಲ್ವಲ್ಲ.
Actually they should have filled it, sir. ಇದು ಝೀರೋ, ಇದು one nought seven, one nought nine.
ಹಾಂ, ಅಲ್ಲ, ಇದರಲ್ಲಿ ಬರಲಿಲ್ಲ ಅಂದೆ, ಬರಬೇಕಿಲ್ಲ.
ಅದರಲ್ಲಿ ಬರ್ಬೇಕು ಸರ್. ಸೆವೆಂಟೀನ್ ಸ್ಟೇಟ್ಮೆಂಟ್ ತಗೊಂಡು
ಮತ್ತೆ all of a sudden see hundred and nine ಅಂದರೆ ಫೋರ್ ಹಂಡ್ರೆಡ್ ಕೇಸಸ್ ಇಲ್ಲಿ ಬರಬೇಕು. ಯಾವ್ಯಾವುದರಲ್ಲಿ ಒನ್ not ಸೆವೆನ್ನಲ್ಲಿ ಎಷ್ಟಿದೆ, one not ನೈನ್ನಲ್ಲಿ ಎಷ್ಟಿದೆ, one fifty ಒನ್ನಲ್ಲಿ ಎಷ್ಟಿದೆ, ಆಮೇಲೆ ಅದು ಹಾಕಿ then you should
Yes yes sir yes sir
total, grand total, grand total
add. ಈಗ ಆ್ಯಡ್ ಅಪ್ ಫೈವ್ ಹಂಡ್ರೆಡ್ ಯಾವುದು ಅಂತ ತಿಳ್ಕೊಳ್ಳೋದು ನಾವು? Whether it is one nought seven or one nought nine, projection ತಪ್ಪಾಗಿದೆ.
ಇದೆ sir.
ಹ್ಞೂ ಹಾಂ, ಟ್ಯಾಬ್ಯುಲೇಷನ್ನೇ ಕರೆಕ್ಟ್ ಆಗಿಲ್ಲ ಅಂದರೆ ಏನ್ರಿ?
yes
Missing persons fifty three, forty eight.
Yes sir.
ಇಲ್ಲಿ ನೀವು ಮಿಸ್ಸಿಂಗ್ ಟ್ರೇಸ್ ಎಷ್ಟಿದೆ?
Forty nine.
Untraced four,
Yes sir, forty nine trace ಆಗಿದೆ sir.
untraced four.
Yes sir.
ಯಾವಾಗ? ಟ್ವೆಂಟಿ ಒನ್ನಲ್ಲಿ, twenty ಟೂನಲ್ಲಿ ಫೈವ್.
One twenty one yes.
ಇಲ್ಲಿ ಅನ್ಟ್ರೇಸ್ಡ್ ಅಫ್ಕೋರ್ಸ್ ಝೀರೋ ಹಾಕ್ಕೊಂಡಿದ್ದೀರ. All seventy five traced,
ಇನ್ನು yes, seventy five ಉಳಿದಿದ್ದು under investigation sir.
under investigation twelve.
under investigation yes sir yes sir.
ಹಾಂ ಹಾಂ, ಅಲ್ಲ, ಅನ್ಟ್ರೇಸ್ಡ್ ಅಂತ ಏನು ಸುಮ್ಮನೆ ಹಂಗಂತ ಹೇಳಿ ಇಟ್ಬಿಡೋದಾ?
ಇಲ್ಲ ಸರ್, ಅದು ಪೋರ್ಟಲ್ಸ್ ಇರ್ತವೆ ಸರ್ ನ್ಯಾಷನಲ್ ಲೆವೆಲಲ್ಲಿ.
ಹ್ಞೂ
ಮಕ್ಕಳಿದ್ದರೆ ಮಕ್ಕಳ ಪೋರ್ಟಲ್ ಇರ್ತದೆ ಸರ್.
ಹ್ಞೂ
ಅಡಲ್ಟ್ಸ್ ಇದ್ದರೆ ಎನ್ ಸಿ ಆರ್ ಬಿಯಲ್ಲಿ ಶೇರ್ ಮಾಡ್ತೀವಿ ಸರ್. ಅದು ಇಡೀ ಕಂಟ್ರಿಯಲ್ಲಿ ಶೇರ್ ಆಗಿರ್ತದೆ ಸರ್.
ಹ್ಞೂ ಹ್ಞೂ
ಎಲ್ಲಾದರೂ ಟ್ರೇಸ್ ಆಗಿದ್ದರೆ ನಮ್ಗೆ ಇನ್ಫಾರ್ಮೇಷನ್ ಬರುತ್ತೆ. Otherwise we keep on trailing sir.
ಹ್ಞೂ
ಅಲ್ಲಿ ಕೆಲವರು ಕಂಟ್ರಿ ಬಿಟ್ಟು ಹೋಗಿರ್ತಾರೆ, ಕೆಲವರು ಆ ಥರ ಇರ್ತದೆ.
No, missing we have to conclude.
Yes sir,
ಇದು ಸಿಕ್ಕಲಿಲ್ಲ, ಟ್ರೇಸ್ ಇಲ್ಲ ಅಂದರೆ ಅದನ್ನು ಏನಕ್ಕೆ ಟ್ರೇಸ್ ಇಲ್ಲ ಅಂತ ನಾವು ಕ ನೋಟ್ ಹಾಕ್ಬೇಕಲ್ಲ.
yes yes అంటే we look for seven years sir. Seven years ಆದಮೇಲೆ will deem them they are died sir, as per law sir.
ಹ್ಞೂ
ಅದನ್ನು ಡೆಸ್ಟ್ರಾಯ್ ಮಾಡೋಂಗಿಲ್ಲ ಸರ್. ನಿಶ್ಚಲ ಕಡತ ಅಂತೇಳಿ ಅದನ್ನು ಮೇಂಟೈನ್ ಮಾಡಿ up to one one and half years ಅದೆಲ್ಲ ಪ್ರೊಸೆಸ್ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಎಲ್ಲ ಮಾಡಿ ಮಾಡಬೇಕು
ಯಾಕೆ ಜಾಸ್ತಿ ಆಗ್ತಾ ಇದೆ ಪಿ ಆರ್ ಕೇಸಸ್ಸು?
ಸರ್. ನಾವು ಪ್ರಿವೆಂಟಿವ್ ಮಾಡಲೇಬೇಕು ಸರ್. ಈಗ ಎಲೆಕ್ಷನ್ ಟೈಮಲ್ಲಿ ಹಂಗೆ ಬಂದಾಗ ಯಾರು
ಅದೇ ಎಲೆಕ್ಷನ್ ಟೈಮಲ್ಲಿ ಜಾಸ್ತಿ ಸೆಕ್ಯೂರಿಟಿ ಕೇಸಸ್ ಆಗ್ತೀವಿ sir, preventive section.
ಇಲ್ಲ, ಈಗ ರೀ, ಈಗ ನೀವು ಇದು ಟ್ವೆಂಟಿ ತ್ರೀ, ಈಗ as on twenty five twelve.
M L A
Yes sir, last M L A
ಹ್ಞೂ
M L A elections.
ಎಲೆಕ್ಷನಲ್ಲಿ ಸ್ವಲ್ಪ ಜಾಸ್ತಿ ಆಗ್ತಿತ್ತು ಸರ್
ಹ್ಞೂ
ನಾವೆಲ್ಲ
ಮಾರ್ಚಲ್ಲಿ.
Actually they are not cases sir, they are proactive action sir.
rowdies ಮತ್ತು
ಯಾರಾದರೂ ಫರ್ದರ್ ಕ್ರೈಮ್ ಮಾಡಬಾರ್ದು ಅಂತ ಮುಂದೆ ಇದು ಮಾಡ್ತೀವಿ ಸರ್.
ಸೆವೆಂಟೀನ್ ಸ್ಟೇಟ್ಮೆಂಟ್ ಕೊಡಪ್ಪ, ಕೊಡು. Seventeen statement.
ನಿಮ್ಮ ನೂರ ಒಂಬತ್ತರಲ್ಲಿ ಅರವತ್ತ ಮೂರು more than fifty percent gambling ಇದೆ. ಹ್ಞೂ These are all the gambling cases or petty cases ಅಲ್ವಾ?
Yes sir.
They are not serious in nature.
Sir, ಇದರಲ್ಲಿ I P C sections ಇಲ್ಲ sir.
ಹಾಂ.
These are all special act cases, sir.
I P ಸಿದೆಲ್ಲಿದೆ?
This is I P C.
ಹ್ಞೂ.
ಇದು ಆ್ಯಕ್ಚುಯಲ್ ಕ್ರೈಮ್ಸ್.
ಓಕೆ, ಆಯಿತು. ಇಲ್ಲಿ ಬನ್ನಿ. ಈಗ ಈಗ ನಿಮಗೆ
ಮರ್ಡರ್ ಐದು ರಿಪೋರ್ಟ್ ಆಗಿದೆ ಸರ್ ಈ ವರ್ಷ.
ಐದರಲ್ಲಿ
ನಾಲ್ಕು ನಾಲ್ಕು ಪಿ ಟಿ ಇದೆ ಸರ್, ಪಿ ಟಿ ಇದೆ, ಕೋರ್ಟಲ್ಲಿ ಟ್ರಯಲ್ ಇದೆ.
ಒಂದು ಫಾಲ್ಸ್ ಆಗಿದೆ ಇಲ್ಲಿ.
Yes sir.
ಹ್ಞೂ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.